ಆ, ಅದಕ್ಕೆ ಮಾತಾಡ್ತಾರಣ್ಣ.
ಮಾತಾಡಿ, ನಿಂತ್ಕೊಂಡು
ಮಾತಾಡಮ್ಮ, ಅಲ್ಲೇ ಅಲ್ಲೇ ಮಾತಾಡಿ, ಇಟ್ಕೊಂಡು
ಮಾತಾಡುವ.
ಸರ್,
ಬೇಡ, ಹಂಗೆ ಮಾತಾಡಿ.
ಏನೋ ಅದು?
ಸರ್ ನಮ್ಗೆ ತುಂಬಾ ಐದು ವರ್ಷದಿಂದ ಸರ್ ಜಗಳ ಇತ್ತು ಸರ್ ನಮ್ಗೂ ಅವ್ರಿಗೂ.
ಹಂಗೆ ಮಾತಾಡಿ.
ಉಳ್ಮೆ ಉಳ್ಮೆದೆ ಎತ್ಕೊಂಡ್ಕೋಸ್ಕರ
ಹಾ,
ಅದನ್ನು ವಿಡಿಯೋ ಮಾಡಿ.
ನನ್ ಗಂಡ ಉಳ್ಮೆದೆ ಎತ್ಕೊಂಡ್ ಉಳ್ಮೆದೆ ಎತ್ಕೊಂಡ್ಕೋಸ್ಕರ ಜಗಳ ಆಡ್ಕೊಂಡು ನನ್ನ ಗಂಡನ ಪೆಟ್ರೋಲ್ ಹಾಕಿ ಸುಟ್ಟು ಇದ್ದಾನೆ ಸರ್.
ಉಳುಮೆ ಬಿಚ್ಚಿದೆ. ಹಾ, ಸುಟ್ಟು ಬಿಟ್ಟಿದಾರ?
ಸುಟ್ಟವನೆ ಸರ್.
ಅಯ್ಯೋ ರಾಮನೇ, ಏನ್ ಪೊಲೀಸರಲ್ಲಿ ಏನ್ ಆಕ್ಷನ್ ತಗೊಂಡಾರೋ?
ಅವ್ರು ಮೊದಲು ಕೊಟ್ಟಿದ್ರು ಸರ್, ಅವ್ರು ಯಾರು ಬರ್ಲಿಲ್ಲ ಸರ್, ಪೊಲೀಸ್ನವ್ರು ಯಾರು ಬರ್ಲಿಲ್ಲ ಸರ್, ಬರ್ಲಿಲ್ಲ ಸರ್.
ಬರ್ಲೇ ಇಲ್ಲ ಈಗ.
ಬರ್ತಾರೆ, ಹೋಯ್ತು.
ಆ, ಮನೆ ಕಡೆ ಹೇಗೆ ಹೇಗಿದ್ದೀರವ ನೀವು?
ಇದು ಸಣ್ಣ ಮಗು ಅಣ್ಣ, ಇದು ಒಂದೂವರೆ ವರ್ಷದ ಪಾಪು ಇದು.
ಇಲ್ಲ ಸರ್, ನಾವು ಚಿಕ್ಕ ಪಾಪು ಸರ್, ಎರಡು ಎರಡು ವರ್ಷ ಸರ್ ಇದಕ್ಕೆ,
ಹಾ,
ಎರಡೂವರೆ ವರ್ಷ ಇನ್ನೊಂದು ಪಾಪು.
ಒಂದು ಐದು ಐದೂವರೆ ವರ್ಷ ಸರ್, ಆರು ವರ್ಷ ಚಿಕ್ಕ ಮಗು.
ಅಲ್ಲೇ ಅಲ್ಲೇ ನೋಡಿ.
ನಾನು ಇನ್ನೊಂದು ವಾರ ಎಂಟನೇ ತಾರೀಕು ಆದಾಗ ಬಂದು ಹೋಗ್ತೀನಿ ನಾವು ಮನೆಗೆ.
ಸರಿ
ಬನ್ನಿ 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 ಅಂತ.
ಏನಾಗ್ಬೇಕು ನೋಡೋಣ ಅಂತ ಯಾರು ಅದು ನೋಡ, ಪೊಲೀಸ್ಗೂ ಹೇಳ್ತೀನಿ ಯಾರಿಗೆ ಮಾಡೋರು ಆಕ್ಷನ್ ತಗೊಳ್ಳೋದಿಕ್ಕೆ. ಸ್ವಲ್ಪ ನಾನು ಬಂದು ಸ್ವಲ್ಪ ಏನಾದ್ರು ಮನೆ ಕಡೆ ಏನಿದೆ ಸಮಸ್ಯೆ ನೋಡ್ಕೊಂಡು ಸಾಲ್ವ್ ಮಾಡ್ತೀನಿ ಅವ್ರು.
ಸರಿ ಸರ್, ನಮಗೆ ನ್ಯಾಯ ಕೊಡಿಸಿ ಸರ್, ನ್ಯಾಯ
ಪೊಲೀಸ್ನವ್ರಿಗೆ ಮಾತಾಡ ಮಾತಾಡ್ತೀನಿ.
ಈ ಕಡೆ ತಿರುಗಿಸಿ.
ಕೊಡಿಸಿ ಸರ್.
ನಮ್ಮ ಗಂಡನ ಸಾವು ನ್ಯಾಯ ಕೊಡಿಸಿ.
ಅಣ್ಣ, ಆ ಕಡೆ ತಿರ್ಸಿ ಒಂಚೂರು.
ನಾನು ನೋಡ್ತೀನಿ ನೋಡಿ.
ನನ್ನ ಗಂಡನ ಸಾವಿಗೆ ಅವನೇ ಕಾರಣ ಸರ್.
ನಿಧಾನ.
Press press.
ತಂದೆ ತಾಯಿ ಹೌದಾ, ಮೇಲೆ ಸೀರಿಯಸ್ ಆಗಿ ಆಕ್ಷನ್ ತಗೊಳಕ್ ಹೇಳ್ತೀನಿ.
ನನ್ನ ಗಂಡನ ಸಾವಿಗೆ ಅವನೇ ಸರ್, ನನ್ನ ಗಂಡನ ಅವನೇ ಮಾಡಿರೋದು ಸರ್.
ಇಲ್ಲ, ಸೀರಿಯಸ್ ಆಗಿ ಆಕ್ಷನ್ ತಗೊಳಕ್ ಹೇಳ್ತೀನಿ ಅವ. ಆಮೇಲೆ ಮನೆ ಕಡೆ ಯಾರ್ಯಾರಿದ್ದೀರಿ?
ನಾವೆರಡು ಮಕ್ಕಳು ನಾವು ಸರ್.
ಮಕ್ಕಳು ನೀವು ಇಬ್ಬರೇ,
ಗಂಡ.
ನಾವಿದ್ದಿದ್ದು ಗಂಡ ಮಕ್ಳು, ಎರಡು ಮಕ್ಳು ಸರ್.
ಬೇರೆ ಯಾರಿಲ್ಲ? ಅಷ್ಟೇ, ಬೇರೆ ಯಾರಿಲ್ಲ ದೊಡ್ಡವರು?
ಇಲ್ಲ, ಅವ್ರ ಸಿಸ್ಟರ್ಸ್ ಇಬ್ರು ಇದ್ದಾರೆ.
ಅವ್ರು ಅವ್ರಿಬ್ರು
ಜೈ ಇವರು ಸಿಸ್ಟರ್ಸ್ ಇವ್ರಿಬ್ರು.
ಹಾ ಹಾ
ಅವ್ರ
ಕೈ ಮುಗಿರಿ.
ಅವ್ರ ವಯಸ್ಸಾಗಿರುತ್ತೆ,
ಅಕ್ಕದಿರ್, ಜಯಕುಮಾರ್ ಅವ್ರ ಅಕ್ಕದಿರು.
ಇರಲಿ.
ವಯಸ್ಸಾಗಿದೆ. ಹಾ
ಈಗ ಮಾತಾಡ್ದೆ ಸೋಷಿಯಲ್ ವೆಲ್ಫೇರ್ ಅವರು ತಾಲೂಕ್ ಆಫೀಸರ್ ಹತ್ರ.
ಹಾ
ಕುಟುಂಬಕ್ಕೆ ಅವರೇ ಆಧಾರ ಅಂತ.
ಹಾ
ಅವರು ಈಗ ಅವರ ಜಮೀನ್ಗೆ ಒಂದು ಬೋರ್ವೆಲ್ ಹಾಕ್ಸ್ಕೊಡ್ತಾರೆ. ಈಗ ಮನೆ ಒಂದು ಅರ್ಧ ಆಗಿದೆ, ಇನ್ನೊಂದು ಅರ್ಧ ಈಗ ಆಗ್ಲಿಲ್ಲ, ಅದನ್ನ ಮಾಡಿಸ್ಕೊಡ್ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾ ಹಾ
ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಈಗ ಪರಿಹಾರವಾಗಿ ಐವತ್ತು ಪರ್ಸೆಂಟು.
ಪರಿಹಾರ. ಹಾ
ಇನ್ನು ಐವತ್ತು ಪರ್ಸೆಂಟು ಚಾರ್ಜ್ ಶೀಟ್ ಆದ್ಮೇಲೆ ಕೊಡ್ತಾರಂತೆ.
ಹಾ ಹಾ ಹಾ
ಆ, ಇದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಯಾವುದೇ ದಲಿತ ಕುಟುಂಬದಲ್ಲಿ ಮರ್ಡರ್ ಆದ್ರೆ ಅವ್ರಿಗೆ ಸರ್ಕಾರಿ ನೌಕರಿ ನೇರವಾಗಿ ಕೊಡಬೇಕು ಅಂತ ಕಾನೂನಿದೆ.
ಹೌದು, ಕೊಡ್ಬೇಕು.
ಅದನ್ನ ಸರ್ಕಾರಿ ನೌಕರಿ ಕೊಡ್ತಾರೆ ಇವ್ರಿಗೆ.
ಏನು ಏನ್ ಓದಿದೀವ?
ನಾಲ್ಕು.
ಸರ್, ನಾಲ್ಕನೇ ಕ್ಲಾಸ್ ಓದ್ತೀನಿ ಸರ್.
ನಾಲ್ಕನೇ ಕ್ಲಾಸ್. ನೋಡೋಣ, ಎಲ್ಲಾದ್ರೂ ಕೆಲ್ಸದ್ದು ಹೇಳ್ತೀವಿ,
ಹಾಂ.
ಇಲ್ಲ, ಸಮಾಜ ಕಲ್ಯಾಣ ಇಲಾಖೆಲ್ಲ ಕೊಡ್ತಾರೆ.
ಕೊಡಿಸ್ತೀನವ ನೋಡೋಣ.
ನೀವು ಡಿ
ಎಲ್ಲ ಕೊಡ್ತಾರೆ, ಕೊಡ್ತಾರೆ.
ಇರಲಿ ಇರಲಿ.
ಸಿಗೆ ಒಂದು ಮಾತು ಹೇಳ್ಬಿಡಿ ಅಷ್ಟೇ, ಇಮಿಡಿಯೇಟ್ ಆಗಿ
ಹಾಂ ಹಾಂ.
ಹೇಳ್ತೀನಿ,
ಮಾಡ್ಕೊಡ್ರಿ ಅದನ್ನ ಅಂತ.
D C
D ಸಿಗೆ ಇಲ್ಲ ಸಿ ಒ ಇಬ್ರಲ್ಲೊಬ್ರಿಗೆ ಹೇಳ್ತೀನಿ,
ಹೋಣ
S P D Y S P ಮಾತಾಡಿ.
ಮಾಡಿಸ್ಕೊಡ್ತೀನಿ, ಮಾಡಿಸ್ಕೊಡ್ತೀನಿ.
ಎಸ್ ಪಿಗೆ ಮತ್ತೆ
ತನಿಖೆ ಬಗ್ಗೆ.
ಕೇಸ್ ಬಿಡಿ, ಕೇಸ್ ಬಿಡಿ.
ಇವ್ರಿಗೆ ಡಿ ಸಿಗೆ ಒಂದು ಮಾತು ಮಾತಾಡ್ಬಿಡ್ರಿ ಅಣ್ಣ.
ಇಲ್ಲ, ಆ ಹುಡುಗ ಮೇಲೆ ಆಕ್ಷನ್ ತಗೊಳಕ್ ಹೇಳ್ತೀನಿ ಸೀರಿಯಸ್ ಆಗಿ.
ತನಿಖೆ ತನಿಖೆ
ಆ, ಸರಿ ಸರಿ ಅಣ್ಣ, ಆಯ್ತು, ಬರ್ತೀನಿ ಅಂದ್ರಲ್ಲ,
ತನಿಖೆ ಬಗ್ಗೆ ಮಾತಾಡಲಿಕ್ಕೆ ಎಸ್ ಪಿಗೂ ಡಿ ಎಸ್ ಪಿಗೂ ಹೇಳ್ಬಿಡಿ.
ಮುಂದಿನ ವಾರ ಒಂದು ಎಂಟನೇ ದಿವಸ.
ಎಂಟನೇ ತಾರೀಕು ಮೇಲೆ ಬರ್ತೀನಿ ಅಂತ ಹೇಳಿದ್ರು.
ಬರ್ತಾರೆ ಬಿಡಿ.
ಹೋಣ,
ಓಕೆ, ನಮಸ್ಕಾರ.
ಆಯ್ತು ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ.
Okay, thank you.